ಬಾಗಲಕೋಟೆ ಜಿಲ್ಲೆ ಛಲವಾದಿ ಸಮಾಜ ಹುನಗುಂದ ತಾಲೂಕಾ ಘಟಕ ಹಾಗೂ ಮಾದಿಗ ಸಮಾಜ ಹುನಗುಂದ ತಾಲೂಕಾ ಘಟಕವತಿಯಿಂದ ಹಸಿರು ಕ್ರಾಂತಿಯ ಹರಿಕಾರ ಡಾಕ್ಟರ್ ಬಾಬು ಜಗಜೀವನರಾಮರ ದಿನಾಂಕ ಏಪ್ರಿಲ್ ಐದು ಎರಡು ಸಾವಿರದ ಇಪ್ಪತ್ತೈದು ರಂದು ಜರುಗುವ ನೂರ ಹದಿನೇಳನೇ ಜಯಂತ್ಯೋತ್ಸವ ಹಾಗೂ ಸಂವಿಧಾನ ಶಿಲ್ಪಿ, ಭಾರತರತ್ನ, ವಿಶ್ವಮಹಾಮಾನವತಾವಾದಿ ಡಾಕ್ಟರ್ ಬಾಬಾಸಾಹೇಬ ಅಂಬೇಡ್ಕರನವರ ದಿನಾಂಕ ಏಪ್ರಿಲ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಂದು ಜರುಗುವ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ನಿಮಿತ್ತ ದಿನಾಂಕ ಫೆಬ್ರವರಿ ಇಪ್ಪತ್ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಹುನಗುಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯು ಛಲವಾದಿ ಸಮಾಜ ತಾಲೂಕಾ ಘಟಕದ ಅಧ್ಯಕ್ಷರಾದ ಬಸವರಾಜ ಮಸ್ಕಿರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಪೂರ್ವಭಾವಿ ಸಭೆ ಉದ್ದೇಶಿಸಿ ಅಧ್ಯಕ್ಷತೆ ವಹಿಸಿದ ಬಸವರಾಜ ಮಸ್ಕಿ ಹಾಗೂ ಹುನಗುಂದ ತಾಲೂಕಾ ಡಿಎಸ್ಎಸ್ ಸಂಚಾಲಕರಾದ ಹನುಮಂತ ನಡುವಿನಮನಿ ಹಾಗೂ ಹಿರಿಯ ಮುಖಂಡರಾದ ಎಸ್ಎಚ್ ಆದಿಮನಿ, ವಕೀಲರಾದ ಶಾಂತಕುಮಾರ ಮೂಕಿ ಹಾಗೂ ಯುವ ಮುಖಂಡರಾದ ರವಿಮಾದರ, ರವಿಮಸ್ಕಿ, ರಾಘು ಬಿಸನಾಳರು ಮಾತನಾಡಿ, ಕಾರ್ಯಕ್ರಮದಲ್ಲಿ ಸರ್ವ ಸಮಾಜವನ್ನು ಒಳಗೊಂಡಂತೆ ಕಾರ್ಯಕ್ರಮದ ರೂಪರೇಷೆಗಳು ಹೇಗೆಲ್ಲ ಇರಬೇಕೆಂಬುದರ ಬಗ್ಗೆ ಪೂರ್ವಭಾವಿ ಸಭೆಯಲ್ಲಿ ಛಲವಾದಿ ಮತ್ತು ಮಾದಿಗ ಸಮುದಾಯದ ಹಿರಿಯ ಮತ್ತು ಕಿರಿಯ ಮುಖಂಡರು ಚರ್ಚಿಸಿ ದಿನಾಂಕ ಮಾರ್ಚ್ ಮೂರು ಎರಡು ಸಾವಿರದ ಇಪ್ಪತ್ತೈದು ರಂದು ಮತ್ತೊಂದು ಸಭೆ ನಡೆಸಲು ನಿರ್ಧರಿಸಲಾಯಿತು. ಆ ಬೆನ್ನಲೆಯಲ್ಲಿ ಸಮಸ್ತ ಹುನಗುಂದ ತಾಲೂಕಿನ ಸರ್ವಛಲವಾದಿ ಮತ್ತು ಮಾದಿಗ ಸಮುದಾಯ ಬಾಂಧವರು ಈ ಸಭೆಗೆ ಹಾಜರಾಗಿ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಬೇಕೆಂದು ಮಾಧ್ಯಮ ಪ್ರಕಟಣೆಯ ಮುಖಾಂತರ ಮನವಿ ಮಾಡಿದರು. ಈ ಒಂದು ಸಭೆಯಲ್ಲಿ ಹಿರಿಯ ಮುಖಂಡರಾದ ಹನುಮಂತ ಸಂದಿಮನಿ, ಯುವ ಮುಖಂಡರಾದ ಕೆಂಚಪ್ಪ ಕಟ್ಟಿಮನಿ, ವಿಜಯ ಭಾವಿಕಟ್ಟಿ, ಹನುಮಂತ ಮಾದರ ಸೇರಿದಂತೆ ಇತರ ಯುವಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ದಾರಿದೀಪ ಜಗಜ್ಯೋತಿ ಬಸವಣ್ಣನ ಆದರ್ಶವನ್ನ ಹುಟ್ಟು ಹಾಕಿಕೊಂಡು ಸಂವಿಧಾನವನ್ನ ರಚನೆ ಮಾಡಿದಂಥ ಮಹಾನ್ ವ್ಯಕ್ತಿ ಜ್ಞಾನ ಜ್ಯೋತಿ. ಆ ಜ್ಯೋತಿಯ ಪ್ರಕಾಶವನ್ನ ಬೆಳಗುವುದಕ್ಕಾಗಿ ನಾವೆಲ್ಲರೂ ಕೈ ಜೋಡಿಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಆತನ ಒಂದು ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಸರ್ಕಾರಿ ಸೇವೆಯಲ್ಲಿ ಸೇರಿ ಆತನ ಒಂದು ಪ್ರಸಾದದ ಋಣದಲ್ಲಿ ಇರುತ್ತೇವೆ. ಆ ಋಣವನ್ನು ತೀರಿಸೋದಕ್ಕಾಗಿ ನಾವೆಲ್ಲರೂ ಕಟಿಬದ್ಧರಾಗಿ ಎಲ್ಲ ಜಾತಿಯ ಜನರನ್ನ ಒಗ್ಗೂಡಿಸಿ ಈ ಜಯಂತಿ ಆಚರಣೆ ಮಾಡೋಣ ಅಂತ ಹೇಳ್ತೀವಿ. ಇನ್ನೊಂದು ಮಾರ್ಚ್ ಕೊನೆಯಾಗಿ ಅಥವಾ ಅದಕ್ಕಿಂತ ಮುಂಚೆ ಒಂದು ಇನ್ನೊಂದು ಸಭೆಯನ್ನು ಕರೆದು ತಹಶೀಲ್ದಾರನ್ನು ಭೇಟಿಯಾಗಿ ಈ ಇವತ್ತ ಪೂರ್ವಭಾವಿ ಸಭೆಯನ್ನು ಮಾಡಿದ್ವಿ. ಇದರ ನಂತರ ಒಂದು ನಾಲ್ಕೈದು ಜನ ನೀವು ಹಿರಿಯರೆಲ್ಲರೂ ಕೂಡಿ ತಹಶೀಲ್ದಾರ್ ಭೇಟಿಯಾಗಿ ಅದ್ರ ಏನೇನು ಮಾಡ್ಬೇಕನ್ನೋದು ರೂಪುರೇಷೆ.
ವಿಷಯಗಳನ್ನ ನಾವು ಕೂಡ ಚರ್ಚೆ ಮಾಡಿ ಸಿದ್ಧಪಡಿಸೋಣ. ತದನಂತರದಲ್ಲಿ ಎಲ್ಲ ಜಾತಿಯ ಜನರ ಪ್ರಮುಖರನ್ನ ಸಭೆ ಕರೆಯೋದು ಅಂತೇಳಿ ತಹಸೀಲ್ದಾರ್ ನಾವು ಸೂಚನೆ ಮಾಡೋಣ. ತಹಸೀಲ್ದಾರ್ ಸಭೆ ಕರೆದಕ್ಕಿಂತ ಮುಂಚೆ ನಾವು ಡಿ ಎಸ್ ಎಸ್ದವರು, ಛಲವಾದಿ ಸಮಾಜದವರು, ಮಾದಿಗ ಸಮಾಜದವರು ಕೂಡಿಕೊಂಡು ಎಲ್ಲ ಸಮಾಜದ ಹಿರಿಯರನ್ನ ಭೇಟಿಯಾಗಿ ಮಾತುಕತೆ ಮಾಡೋಣ. ಮೊದಲು ಎಲ್ಲ ಒಂದಿನ ಡೇಟ್ ಫಿಕ್ಸ್ ಮಾಡಿಕೊಂಡು ಎಲ್ಲ ಸಮಾಜದ ಒಡ್ಡರಿಗೆ, ಭಜಂತರರಿಗೆ, ಲಂಬಾಣಿಯವ್ರಿಗೆ, ನಮ್ಮ ಎಸ್ ಒಳಗೆ ಯಾರು ಬರ್ತಾರೆ, ಮತ್ತು ಸಮಗಾರರು, ಮಚ್ಚಿಗೆರು, ಎಲ್ಲ ಜನಾಂಗದವರು ಹಿರಿಯರು ಭೇಟಿಯಾಗಿ ಅವ್ರು ಭಾಗವಹಿಸಾಕ ಅವ್ರು ಮನವೊಲಿಸೋಣ್ರಿ. ಹಿಂದಕ್ಕೆ ಎಂಬತ್ನಾಲ್ಕರೊಳಗೆ ನಾನು ಮತ್ತು ಶೇಖಪ್ಪ ನಡಿಮಣಿ, ಸದಾಶಿವ ಮರ್ಜಿ, ಸುಭಾಷ್ ಬದಾಮಿ ಅವರೆಲ್ಲರೂ ಕೂಡಿ, ರಕಶಿ ಬಸವರಾಜ್ ಇವರೆಲ್ಲರೂ ಕೂಡಿ ಮಾಡಿದ್ದು ಸವಿನೆನಪೈತಿ ನಮಗೆ. ಅವ್ರು ಹಾಗೆ ಯಾರೂ ಬರೋದಿಲ್ಲ ರೀ, ನಾವು ಕರೆದ್ರೆ ಹಾಗೆ ಯಾರು ಬರೋಕೆ ಸಾಧ್ಯ ಇಲ್ಲ. ಅದಕ್ಕೆ ಬೇರೆ ವ್ಯವಸ್ಥೆ ಅದಾವು. ನಿಮ್ಗಾಗಲೇ ನಾ ಹೇಳಿ ಮೌಖಿಕವಾಗಿ ಹುಡುಗರಿಗೆ ಆ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಅವ್ರು ವಾರ್ನಿಂಗ್ ಮಾಡಿದಾಗ ಬರ್ತಾರ ಅವ್ರು. ಆ ರೀತಿಯಾಗಿ ಎಲ್ಲ ಜನಾಂಗದವ್ರನ್ನ ಕರ್ಕೊಂಡು ಮತ್ತೆ ಉಳಿದ ಲಿಂಗಾಯತನವರು ಬಸವಣ್ಣ ಒರಿಜಿನಲ್ ದಲಿತರಾದಂಥ ಬಸವಣ್ಣ ಕಾಲದೊಳಗೆ ಲಿಂಗವಂತರಾಗಿ ಲಿಂಗಾಯತರಂತ ಎನ್ಸ್ಕೊಂಡು ಅಡ್ಡಾಡ್ತಾರಲ್ಲ, ಪಂಚಮಚಾರಿ ಬತ್ ಆರು ಇವ್ರು ಅಂತೇಳಿ ಅವರೆಲ್ಲ ಒರಿಜಿನಲ್ ದಲಿತರವರು. ಆ ಜನಾಂಗದವ್ರನ್ನು ಕೂಡ ನಾವು ಕರ್ಕೊಂಡು ಮಾಡೋಣ್ರಿ ಎಲ್ಲರೂ ಸೇರಿ. ಇದಕ್ಕೆ ಶಾಸಕರ ಒಂದು ಒಪ್ಪಿಗೆಯನ್ನು ತಗೊಳೋಣ, ಶಾಸಕರಿಗೆ ಮುಂದಾಳತ್ವದಲ್ಲೇ ಒಂದು ಸಭೆ ಮಾಡಂತ ತಹಸೀಲ್ದಾರ್ ಸೂಚನೆ ಮಾಡೋಣ. ಆ ಪ್ರಕಾರ ನಾವು ಮಾಡಿ ಒಂದು ಯಶಸ್ವಿ ಜಯಂತಿ ಆಚರಣೆ ಮಾಡೋಣ ಅಂತ ಹೇಳ್ತಾ ತಮ್ಮ ಅಭಿಪ್ರಾಯ ತಾವು ವ್ಯಕ್ತಪಡಿಸ್ಬೇಕಾಗಿ ವಿನಂತಿ.
ಅವರು ಸರ್ಕಾರಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಕರೀತಾರೆ, ನಾವು ಕೂಡ ಹೋಗ್ತೀವಿ. ಅಲ್ಲೊಂದು ಏನಾಗ್ತದೆ ಅಂತಂದ್ರೆ ಏನು ಮಾಡ್ತಾರೆ, ಒಂದೊಂದು ವಿಚಾರಗಳನ್ನು ವ್ಯಕ್ತಪಡಿಸ್ತಾರೆ. ಕಳೆದ ಬಾರಿ ನಾವು ಏನು ಮಾಡಿದ್ವಿ ಅದನ್ನೇ ಅದೇ ಯಥಾ ಪ್ರಕಾರವಾಗಿ ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ವಾಸರಿ ನಾವು ಏನು ಮಾಡಿದ್ವಿ ಅಂತಂದ್ರೆ ಎರಡು ಸಾವಿರದ ಹತ್ತ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾನು ಮಾಡಿದ್ದು ಇದ್ದೀವಿ ನಾವು ಇಪ್ಪತ್ತೊಂದು ಲಾಸ್ಟ್ ಆಗಿರ್ಬೇಕು ಅನ್ಸುತ್ತೆ. ಯಾಕಂದ್ರೆ ಇಪ್ಪತ್ತೆರಡಕ್ಕೂ ಒಂದು ಎಲೆಕ್ಷನ್ ಬಂತು, ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು.
ಇಪ್ಪತ್ತೆರಡು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ.
ಇಪ್ಪತ್ತೆರಡಕ್ಕೆ ಮಾಡಿದ್ದೀವಿ ನಾವು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಗ್ಯಾಪ್ ಆಗಿದೆ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಏನು ಮಾಡ್ತೀವಿ ಅಂತಂದ್ರೆ ನಾವು ಯಾವುದೇ ಜವಾಬ್ದಾರಿ ತಗೊಳ್ಳಲ್ಲ. ಅವ್ರು ಏನು ಮಾಡ್ತಾರೆ ಅಂದ್ರೆ ನಾವು ಅವ್ರ ಮ್ಯಾಗೆಲ್ಲ ವಹಿಸ್ಬಿಟ್ಟಿರ್ತೀವಿ. ಆದ್ರೆ ಈ ಬಾರಿ ನಾವು ಏನು ಮಾಡೋಣ ಅಂತಂದ್ರೆ ಜವಾಬ್ದಾರಿ ನಾವು ತಗೊಳ್ಳೋಣ ಅನ್ನುವಂಥ ಉದ್ದೇಶ ನಂದು ಒಂದನೇದು.
ಜವಾಬ್ದಾರಿ ನಾವು.
ಇನ್ನು ಎರಡನೇದು ಏನು ಅಂತಂದ್ರೆ ಒಂದೂರ ಮೂವತ್ನಾಲ್ಕನೇ ವರ್ಷದ ಜಯಂತ್ಯೋತ್ಸವ ಇರೋದ್ರಿಂದ ಬಾಬಾ ಸಾಹೇಬರ ಒಂದು ಭಾವಚಿತ್ರವನ್ನು ಎಲ್ಲ ಹಳ್ಳಿ ಹಳ್ಳಿಗಳಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನು ನಾವು ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಬಹಳ ಉತ್ತಮ ಆಗತ್ತ. ಅದು ಹೋಯ್ತು ಅಂದ್ರೆ ಜನರು ಕೂಡ ಆ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರ ಅನ್ನುವಂಥ ನನ್ನ ಉದ್ದೇಶ. ನಾವು ಕಳೆದ ಒಂದು ಎರಡ್ ಸಾವಿರದ ಹದಿನೇಳರ ನೇತೃತ್ವದಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ ಒಂದು ಮೆರವಣಿಗೆಯನ್ನು, ರಥೋತ್ಸವವನ್ನು ಹಳ್ಳಿ ಹಳ್ಳಿಗೆ ಯಾವ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಈ ಬಾರಿ ಎಲ್ಲ ಹಳ್ಳಿಗಳಿಗೆ ಹುನಗುಂದ ಮತ್ತು ಇಳಕಲ್ ತಾಲೂಕಿನ ಎರಡು, ನಮ್ಮ ಹುನಗುಂದ ತಾಲೂಕು ಅಷ್ಟೇ ಮಾಡೋ ಅಥವಾ ಯಾವುದಾದ್ರೂ ಒಂದು ನಾವು ವೆಹಿಕಲ್ನಲ್ಲಿ ಇಟ್ಟು ಆ ಊರಿಗೆ ಮಾರ್ಗವನ್ನು ತಯಾರಿಸಿ ಬಿಫೋರ್ ಆಗಿ ನಾವು ಹದಿನಾಲ್ಕಕ್ಕಿಂತ ಮುಂಚೆ ಒಂದು ಹತ್ತು ದಿನ ಅಥವಾ ಹನ್ನೆರಡು ದಿನ ಮುಂಚಿತ ಅಥವಾ ಏಪ್ರಿಲ್ ಒಂದರಿಂದ ಸ್ಟಾರ್ಟ್ ಮಾಡಿದ್ರು ಕೂಡ ನಾವು ಪರವಾಗಿಲ್ಲ ಅಂತ ನನಗೆ ಅನಿಸುತ್ತೆ. ಹದಿನಾಲ್ಕು ದಿನಗಳ ಅಥವಾ ಹದಿಮೂರು ದಿನ ನಾವು ಸಂಚ ಹನ್ನೆರಡು ದಿನ ಸಂಚರಿಸಿದ್ರು ಕೂಡ.
ಹಿಂಗೈತಿ ಈ ತೆರನಾಗೆಲ್ಲ ನಮ್ಮ ಸಮಾಜ ಹೊಂದಾಣಿಕೆ ಆಗ್ಬೇಕು, ಹೊಂದಾಣಿಕೆ ಕೂಡಿಕೆಸಿ ಎಲ್ಲರೂ ಕೂಡಿಕೆ ಜಯಂತಿ ಮಾಡಮಂತೇಳಿ ಆ ಸಮಾಜ ಹಿರಿಯರ ಜೋಡಿ ಒಂದು ಸುತ್ತಿನ ಮಾತುಕತೆ ಮಾತಾಡೋದು. ಈಗ ನಿನ್ನ ಮನೆಗೆ ಲಗ್ನ ಕಾರ್ಡ್ ಕೊಡೋರ್ದಕ್ಕ ನೀನು ಲಗ್ನಕ್ಕೆ ಹೋಗಲ್ಲ.
ಮಾತಾಡೋದು ಬರ್ಲಿ ಬರ್ತಾರೆ.
ಎಸ್.
ಈಗ ನಿನ್ನ ಮನೆಗೆ ಲಗ್ನ ಕಾರ್ಡ್ ಕೊಟ್ರೆ ಟೈಮ್ ಸಿಕ್ತು ಲಗ್ನಕ್ಕೆ ಬರ್ತೀವಿ, ಟೈಮ್ ಸಿಗ್ಲಿಕ್ಕೆ ಬರಾಗಿಲ್ಲ. ಹಂಗತೆ ನಾವು ಒಂದು ಸಮಾಜ ಒಂದು ಕೇಳೋದು, ಬಂದ್ರೆ ಬರ್ತಾರೆ, ಬರ್ಲಿಕ್ಕೆ ಬಿಡ್ತಾರೆ. ನಮಗನ್ಕರ್ ಇಬ್ಬರಿಗೆ ಅಂತ ಬಿಡುಗಡೆ ಇಲ್ಲ,
ಹ್ಞೂ
ನಾವು ಮಾಡಮ್ರಿ. ಅವ್ರು ನಮ್ಗೆ ಎಳೆಯಾರಪ್ಪ, ನಮ್ಗೆ ಕರೆದ್ರೆ ಏನೋ ಅಂತ ಭಾವನೆಗಳು ಬೇಡ. ಏನಿರ್ತಾವೆ ಏನು ಇರ್ತಾವೆ ಇವೆಲ್ಲ ನಾವು ಎಸ್ಟಿಮೇಟ್ ಹಾಕ್ಕೋಬೇಕು. ಎಸ್ಟಿಮೇಟ್ ಹಾಕ್ಯಂದ ಕೇಸಿ ಅದ್ರ ತಕ್ಕ ನಾವು ನಮ್ಮೊಳಗೆ ಕ್ರೋಢೀಕರಣ ಮಾಡಬೇಕು.
ಈಗ ಒಬ್ಬೊಬ್ಬರಿಗೆ ಜವಾಬ್ದಾರಿ ಒಪ್ಪಿಸ್ಬೇಕು. ಎರಡು ವರ್ಷ ನೋಡ್ಕೊಂಡಿರ್ತಾರೆ, ಈಗ ಜವಾಬ್ದಾರಿ ಒಪ್ಪಿಸ್ಕೋಬೇಕು.
ಏನ್ರಿ
ಎರಡು ವರ್ಷ ಮಾಡೋದು
ಹೆಚ್ಚಿಗೆ ಈ ಕಾರ್ಯಕ್ರಮ ಮಾಡೋದು ಏನು ಮೊದಲ ಎಲ್ಲರೂ ಕೂಡಿಕೇಸಿ ಶಾಸಕರ ತಕ ಹೋಗೋದು.
ಅಲ್ರಿ, ಒಂದು ನಿರ್ಧಾರ ಮಾಡ್ರಿ ಒಂದು ಸರ್.
ಏನು ಆ ಶಾಸಕರ ತಕ ಹೋಗಿ ಕೇಸಿ ಸರ್ಕಾರ ಅನುದಾನ ಏನೈತೆ ನಮಗೆ ಬಿಡುಗಡೆ ಮಾಡಬೇಕು, ನಮ್ಮ ಕೈಯಾಗ ಕೊಡ್ಬೇಕು ಅಂದ್ರೆ ಅಂಬೇಡ್ಕರ್ ಜಯಂತಿ ಚಲೋ ಆಗತ್ತೆ ರೀ. ಅವ್ರು ಸರ್ಕಾರಿ ಕಾರ್ಯಕ್ರಮ ಅಂದ್ಕೊಳ್ಳಿ ಹಿಂದೆ ಮುಂದೆ ನೋಡ್ತಾರೆ, ನಮ್ಮ ಜನರಿಗೆ ಅಸಹ್ಯ ಮಾಡಕತ್ತಾರ ಅಂತೇಳಿ ಮೊದಲ ಶಾಸಕರಿಗೆ ಒಂದು ಸುತ್ತಿನ ಮಾತುಕತೆ ಅವ್ರ ಜೋಡಿ ಮಾತಾಡ್ಬೇಕು.
ಅವ್ರ ಗಂಡ ಅವ್ರ
ಈ ತಹಶೀಲ್ದಾರ ಪೂರ್ವಭಾವಿ ಸಭೆ, ಪೂರ್ವಭಾವಿ ಸಭೆ ಅಂದ್ರೇನು?
ಸಾಹೇಬ್ರು ಹೇಳ್ತಾರೆ.
ಅಯ್ಯ ನಾಲ್ಕನೇ ಮೇ ನಾಲ್ಕು ಏಪ್ರಿಲ್ ನಾಲ್ಕನೇ ತಾರೀಕಿಗೆ ಕರಿತಾನ, ಮೂರನೇ ತಾರೀಕಿಗೆ ಐದನೇ ತಾರೀಕಿಗೆ ಜಯಂತಿ ಮಾಡ್ತಾನೆ,
ಎರಡು ಮೂರು ಕರಿತಾರೆ. ಜಗಜೀವನರಾಮ್
ಜಯಂತಿ ಇರ್ತದೆ, ಜಯಂತಿ ಬರ್ರಿ ಎಲ್ಲಾರು.
ಜಗಜೀವನರಾಮ್ ಜಯಂತಿ. ಹದಿನಾಲ್ಕಕ್ಕೆ ನಮ್ಮದು ಮಾಡಿ ಮುಗಿಸ್ಬಿಡ್ತಾನೆ
ಅವ್ರು ಸಿಂಪಲ್ ಆಗಿ ಬೇಕಾದ್ರೆ ಪೂಜೆ ಮಾಡಲ್ರಿ ಕಾಕ್ಷಿನಾಗ ಜಗಜೀವನರಾಮ್ದು ಇದನ್ನ ಎರಡು ಕೂಡ ವಿಜೃಂಭಣೆ ಮಾಡೋಣಲ್ಲ, ಬರ್ತೈತಿ.
ಹಾ ಹ್ಞೂ.
ರೀ. ನಾವು ಯಾರು ಬಿಟ್ಟಿದ್ದೀವಿ ರೀ?
ಹ್ಞೂ, ಎಲ್ಲ ಮಾಡ್ತೀವಿ, ಬಿಡ ಬಿಡಲ್ಲ, ಎಲ್ಲಾರು ಮಾಡ್ತೀವಿ.
ಜಗಜೀವನರಾಮ್ ಯಾರು ಬಿಟ್ಟಿದ್ದೀವಿ?
ಅವ್ರು ಹೇಳ್ತೇವೆ ನಾವು ಮಾಡಂಗಿದ್ರೆ ಎಲ್ಲ
ಅವರೆಲ್ಲ ಅಷ್ಟು ಸ್ಥಾನಮಾನ ತೊಗೊಂಡು ನಾವು ಉನ್ನತ ಇರ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಾರ ಅವರು.
ಈಗ ಹನುಮಂತರು ಅವ್ರ ಸರ್ ಹೇಳಿದ್ ಕರೆಕ್ಟ್ ಐತಿ.
ನಾವು ಚಿಲ್ಲಿ ಸುಳ್ಳು ಮಕ್ಳು ಏನ್ರ ಮಾತಾಡ್ತೀವಿ ನಾವು ಈಗ?
ಭಾಳ ಇಂಪಾರ್ಟೆಂಟ್ ಅದು.
ಹಾಂ
ಅದು ಹಂಗೆ ಮಾಡೋದ್ರಿಂದ ಜನರು ಸೇರ್ತಾರೆ.
ದೇವ್ರಿಗೆ ಹೇಳಿದ್ರೆ ಲಿಸ್ಟ್ ಕೊಡ್ತಾರ, ದೇವ್ರಿಗೆ ಹೇಳಿದ್ರೆ ಲಿಸ್ಟ್ ತರಿಸಿ ಕೊಡ್ತಾರ.
ಪ್ರತಿಯೊಂದು ಊರಿಂದ ಕನಿಷ್ಠ ಏನ್ರ ಒಂದು ಹತ್ತು ಹದಿನೈದು ಮಂದಿ ಬರುವಂಥ ಒಂದು ವ್ಯವಸ್ಥೆ ಮಾಡಬೇಕು. ಒಂದು ಜಯಂತಿ ಅಂದ್ರೆ ಕನಿಷ್ಠ ಅಂದ್ರೆ ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ.
ತಹಶೀಲ್ದಾರ್ ಒಂದು ಲಿಸ್ಟ್ ಕೊಡ್ತಾರೆ, ಯಾರ ಪಂಚಾಯತಿ ಎಷ್ಟು
ಯಾ ಅಲ್ರಿ, ಬಿ ಒಗೆ ಯಾಕೆ ಕೇಳಕ್ ಹೋಗ್ತೀರಿ ನೀವು?
ಲಿಸ್ಟ್ ಇರ್ತೈತಿ.
ಈಗ ನಿಮ್ಗೆ ಈಗ ಸಂಘ ಮಾಡ್ಕೊಂಡಿರಿ ನೀವು, ಮುಂದೆ ನಿಮ್ಮದ್ರೊಳಗೆ ಎಷ್ಟು ಮಂದಿ ಅನ್ನೋದು ಗೊತ್ತಾಗುತ್ತೆ ನಿಮ್ಗೆ?
ಹ್ಞೂ, ಅದೆಲ್ಲ ಬರ್ತೈತಿ, ಗೊತ್ತ ಗೊತ್ತಾಗತ್ತ.
ಈಗ ಇನ್ನು ಹೆಚ್ಚಿಗೆ ಒಂದು ಸ್ವಲ್ಪ ಎಲ್ಲ ಓಣ್ಯಾನ ಹಿರಿಯರಿಗೆ ಅವ್ರಿಗೆ ಇವ್ರಿಗೆ ಕರೆಸಿ ಮಾತಾಡ್ದವ್ರನ್ನು ಕರ್ಸೋಣ, ಮಾತಾಡ್ಲಾರ್ದವ್ರನ್ನು ಕರ್ಸಮ್ಮ. ಈ ರೀತಿ ಈ ವರ್ಷ ಈ ನಮೂನಿ ಮಾಡಾಕುಂತೀವಿ, ಅಂಬೇಡ್ಕರ್ ಜಯಂತಿ ದೊಡ್ಡ ಪ್ರಮಾಣದಾಗ ಮಾಡೋಣ, ಎಲ್ಲರೂ ಶಾಸಕರ ಮನೆಗೆ ಹೋಗಿ ಹಿಂಗತೆ ಮಾತಾಡೋದೈತಿ ಅಂತಂದು ಇನ್ನೊಂದು ಪೂರ್ವಭಾವಿ ಸಭೆ ಕರೆದು ಕ್ಯಾಶ ಎಲ್ಲರಿಗೂ ಕೂಡಿಸ್ಕೊಂಡು ಹೋಗ್ಬಿಡೋಣ ಅಂತೀನಿ ನಾನು.
ಒಬ್ಬರನ್ನ ಯಾರನ್ನ ಎಲ್ಲ ಸಮ ಬೇಕ್ರಿ ಅದಕ್ಕೆ.
ಈಗ ಈಗ ಒಂದು ರೋಡ್ ಪೂರ್ವ ಸಭೆ ಮಾಡ್ರಲ್ಲ ತಹಶೀಲ್ದಾರ್ನ ಎಮ್ ಎಲ್ ಎ ಬೆಟ್ಟ ಕೊಂಡು ಮತ್ತೆ ಎಲ್ಲಾರು ಬಿಟ್ಟಾರ ಹೋಗೋಣ್ರಿ ನಾವು.
ಏನಿಲ್ಲ, ನೀನು ಕರೆ ಕರ್ಸ್ ಕೇಳಿ ಅವನ ಮನೆಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಅವನ ಮನೆಗೆ ಹೋಗೋ ಅವಶ್ಯಕತೆ ಇಲ್ಲ.
ಅಲ್ರಿ, ತಹಸೀಲ್ದಾರ್ ಭೇಟಿ ಆಗೋ ಅವಶ್ಯಕತೆ ಇಲ್ಲ, ತಹಸೀಲ್ದಾರ್ ಬ್ಯಾಡ್ರಿ.
ನೀ ಎಲ್ಲ ಹೈವೇಗೆ ಕರೆಸ್ತೀವಿ, ಪೂರ್ವ ಸಭೆ ಐತಿ ಬರ್ರಿ ಅಂತ ಕರೆಸ್ತೀವಿ.
ಕರ್ಸು ಕರ್ಸುನಲ್ಲ
ಸಿಕ್ಕಾಪಟ್ಟೆ ಜನಸಂಖ್ಯೆನ ಕೂಡ್ಸೋ ವ್ಯವಸ್ಥೆ ನಾವು ಮಾಡ್ತೀವಿ.
ಅದನ್ನ ಹೇಳ್ತೀನಿ ನಾನು.
ಇಳಕಲ್ ತಾಲೂಕ ಎಲ್ಲ ನಮ್ಮ ಮುಖಂಡರನ್ನ ಕರ್ಸಮ್ಮ.
ಈಗ ಮೊದಲ ನಮ್ಮ ಈಗ ನಮ್ಮ ನಮ್ಮ ಕಾರ್ಯಕ್ರಮಗಳು ಏನು ಮಾಡ್ಬೇಕು ಅನ್ನೋದು ಲಿಸ್ಟ್ ಮಾಡ್ಕ್ಯಾರ. ಲಿಸ್ಟ್ ಮಾಡ್ಕೊಂಡು ಅವ್ನು ಕರೆಸಿ ಕೇಸಿ ಈ ತರನಾಗಿ ನಾವು ಕಾರ್ಯಕ್ರಮ ಮಾಡಕತ್ತೀವಿ ಸರ್, ಹೆಚ್ಚಿನ ಅನುದಾನ ಬೇಕಾಗುತ್ತೆ ನಮ್ಗೆ, ನಾವು ಈ ತರನಾಗಿ ಐತೆ ಅಂತ ನಮ್ಮ ಅವಂದು ಎಷ್ಟು ಸ್ವತಃ ಮಾಡ್ತಾನೆ ಮಾಡಲಿ, ಡಿಪಾರ್ಟ್ಮೆಂಟ್ಲಿ ಏನು ಮಾಡ್ತಾನೆ ಮಾಡಲಿ.
ಹ್ಮ್.
ಈಗ ನಾವೇನು ತಿಳುವಳಿಕೆ ಇದ್ದವ್ರು ಒಂದು ಸ್ಥಿತಿವಂತರದೀವಿ. ಅತಿ ಬಡ್ರಿಗೆ ಏನು ಹಾಕೋದು ಬ್ಯಾಡ್ರಿ. ಈಗ ನಾವು ಎಲ್ಲೇ ಹಾಳು ಮಾಡ್ತೀವಿ, ಎಲ್ಲೇ ಇದನ್ನು ಮಾಡ್ತೀವಿ.
ಸರ
ಯಾರ್ಯಾರ ಕೇಳಿದ ಕೂಡಲೇ ಎರಡು ಎರಡು ಕ್ವಿಂಟಲ್, ದೀಡ್ ಕ್ವಿಂಟಲ್, ಒಂದು ಕ್ವಿಂಟಲ್ ಅಕ್ಕಿ ಕೊಡ್ತೀವಿ, ಸಕ್ಕರೆ ಕೊಡ್ತೀವಿ ಅಂತ ನಮ್ಮದಕ್ಕೆ ಹಾಕಿ ನಮ್ಮದ್ರಾಗ ಹಾಕಿ ಕೆಲಸ ಮಾಡಮ್ರಿ ನಾವು.
ಸರ ಅಗದಿ ದೊಡ್ಡ ಪ್ರಮಾಣದಾಗ ಅಗದಿ ಫುಲ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಬೇಕಂತಂದ್ರ ಪ್ರತಿಯೊಂದು ಹಳ್ಳಿಗೆ ನಾವು ಗಾಡಿ ಕಳ್ಸಬೇಕಾಗತ್ತ.
ಒಂದು ಇಲ್ಲ ಇಲ್ಲ ಅವರ ಮಾಡ್ಕೊಂಡ್ರ
ನೋಡ್ರಿ, ನಾವೆಲ್ಲ ಕುಂತ ಒಂದೊಂದು ಕಡೆ ನಾಲ್ಕು ನಾಲ್ಕು ಮಂದಿ ಕುಂತ ಕೇಸಿ ಅಂಬೇಡ್ಕರ್ ಫೋಟೋ ಕಟ್ಟಿಗೆ ಪ್ರತಿಯೊಂದು ಹಳ್ಳಿಗೆ ಅಡ್ಡಾಡಿ ಕೇಸಿ ಜಯಂತಿ ಈ ಥರನಾಗ ಮಾಡ್ತೀವಿ, ಈ ಥರನಾಗೆಲ್ಲ ಎಲ್ಲರೂ ಬರ್ಬೇಕಂತ ಹೇಳಿ ಬಂದ್ಬಿಡೋದು.
ಅಲ್ಲಿ
ಸ್ವತಃ ಯಾಕೆ ಹೋಯ್ತೀರಿ? ಅದ ಗಾಡಿಗೆ ಅಂಬೇಡ್ಕರ್ ಫೋಟೋ ಕಟ್ಟಮ್ರಿ.
ಮತ್ತ ಅದನ್ನ ಅವರು ಟಾಟಾ ಏಸಿಗೆ ಈ ಕಡೆನೂ ಬಾಬಾ ಸಾಹೇಬ್ ಅಂಬೇಡ್ಕರ್, ಆ ಕಡೆನೂ ಬಾಬಾ ಸಾಹೇಬ್ ಅಂಬೇಡ್ಕರ್, ಈ ಕಡೆನೂ ಬಾಬಾ
ಅದು ಒಂದು ಮಾಡಿದಂದ್ರ
ಹಾಂ, ಅದನ್ನ ಒಂದು
ಅವತ್ತು
ಒಂದ್ ಹೆಸರು.
ಅದು ಒಂದು
ಇಲ್ಲೇ ಕೆಲಸ ಇದೆ. ಅದು ಮತ್ತೊಂದು ಸಭೆ ಕರೆ ಹೌದಲ್ರಿ ವಕೀಲ್ರು? ಅಲ್ಲಣ್ಣ, ಅಷ್ಟು ಮಾಡ್ತೀನಿ. ಈಗ ಅಂದಾಜು ಪತ್ರಿಕೆ ಒಬ್ರು ತಯಾರು ಮಾಡ್ರಿ, ಒಬ್ರು ಮೆಂಬರ್ಸ್ದು, ಒಬ್ರು ಕ್ವಾಲಿಫೈಡ್ ಊರ್ದು ಲಿಸ್ಟ್ ಮಾಡಕ್ಕೆ ಒಬ್ರದ್ದು ಜವಾಬ್ದಾರಿ.
ಸರ್ ಗ್ಯಾಸ್ ಬರ್ರಿ
ಉಳ್ದದ್ದು ಏನೈತೆ ಅಂದಾಜು ಪತ್ರಿಕೆ ಮಾಡಿ ನೀವು ಒಂದು ಮತ್ತೊಂದು ಸಭೆ ಕರೆಯೋಣ. ಅದ್ರೊಳಗೆ ಎಮ್ ಎಲ್ ಎನ್ ಭೇಟಿ ಆಗ್ತಾರೋ ಹೆಂಗೆ ಎಲ್ಲ ಜಾತಿ ಲೀಡರ್ಸ್ ಭೇಟಿಯಾಗಿ ಮಾತಾಡೋದು.
ನೋಡ್ರಿ,
ಒಂದು ನಾಲ್ಕು ಮಂದಿ ಬೇರೆ.
ವೈಮನಸ್ ಬಂದ್ಬಿಡುತ್ತೆ ಅಲ್ಲಿ.
ಅಣ್ಣ, ಈ ಕುಂಭ ಮೇಳಕ್ಕಿಂತ ನಮ್ಗೆ ಅಲ್ಲ, ಅಂಬೇಡ್ಕರ್ ಪುಸ್ತಕ ಅಥವಾ ಭಾವ ಸಂವಿಧಾನ ಪುಸ್ತಕವನ್ನು ಇಡೋ ಫೋಟೋ ಇಡನ್ರಿ,
ಬೇಡ ಬೇಡ ಅದನ್ನ. ಈ ನಮ್ಮವ್ರಿಗೆ ನಾವು ಮಾಡ್ಬಿಟ್ರ ಅಂದ್ರೆ ಚಲೋ ಆಗ್ಬಿಡ್ತಲ್ಲ, ಆಗ್ಬಿಡ್ತಲ್ರಿ ಅದನ್ನ.
ಒಂದು ಒಂದು ಸೈಡ್ ಬುಕ್ಕ ಒಮ್ಮೆ ಆ ಫಂಕ್ಷನ್ ಮಾಡಿ ಬುಕ್ಕ ಕೊಟ್ಟಿದ್ದು, ಬುಕ್ಕದ
ಬುಕ್ಕದ ಐತೆ.
ಕೊಟ್ಟಿದ್ದು
ಆಗೈತಿ.
ಅರ್ಧ ಮಂದಿ ಸಿಕ್ಕೈತೆ, ಅರ್ಧ ಮಂದಿ ಸಿಕ್ಕಿಲ್ಲ.
ಹ್ಞೂ, ಆ ಬುಕ್ಕದ ಆಗೈತೆ.
ಫೋಟೋನ ಹಾಕ್ಸ್ಬಿಡೋಣಲ್ರಿ.
ಮತ್ತು ಅವ್ರ ಸಮಾಜ ಕೇಳಿದ್ರೆ ಕೊಡಲ್ಲ, ಆಟ ಕೊಟ್ಟಿದ್ರೆ ಆಟ ಮಾಡೀವಿ ನಾವು.
ಅದಲ್ರಿ, ಬೆಸ್ಟ್ ಆಗುತ್ತೆ ನೋಡು. ಅವರು ಈಗ ಫೋಟೋ, ಆ ಫೋಟೋ ತೊಗೊಂಡು ಅವ್ರ ಮನ್ಯಾಗ ಹಾಕೊಂಡ್ಬಿಡ್ತಾರ ಅವ್ರು.
ಭಾವಚಿತ್ರನ ಕೊಡಕ ಬೆಸ್ಟ್ ಅದ.
ಹ್ಞೂ,
ಎಷ್ಟು ಮನೆ ಅಷ್ಟು ಮನೆ ಕೊಡ್ಬೇಕು ಅಲ್ಲಿ ಒಬ್ಬರು ಕೊಟ್ಟು ಒಬ್ಬರು ಕೊಟ್ಟು ಜಗಳಾಡ್ತಾರ ಅವ್ರು.
ಹಳೆ ಜಗಳ ಆಕತ್ತ ಬಂದಿಂದ.
ಇಲ್ಲೇ ಐತಿಲ್ಲ.
ಒಂದು ಚರ್ಚೆಯನ್ನು ಮಾಡಿದರು. ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿರ್ಬೇಕು, ಶಾಂತ ರೀತಿಯಿಂದ ಆಗಿರ್ಬೇಕು, ಅಚ್ಚುಕಟ್ಟಾಗಿರ್ಬೇಕು ಅಂತ ತಿಳ್ಕೊಂಡು ಹನುಮಂತ ನಡಿಮನಿಯವರು ಭಾಳ ವಿಸ್ತಾರವಾಗಿ ಆ ಒಂದು ಯೋಜನೆ ಹಾಕಿದರು. ಮುಂದಿನ ಮೂರನೇ ತಾರೀಕಿಗೆ ಸಭೆ ಇರುವುದ, ಆ ಸಭೆಯ ಎಲ್ಲ ಬಜೆಟಿನ ಒಂದು ಸಮಿತಿಗಾಗಿ ಮಲ್ಲಿಕಾರ್ಜುನವರು ಹಾಗೂ ಮುಖ್ಯವರು ಕೂತ್ಕೊಂಡು ಶಾಲು, ಫೋಟೋ, ಹಾರ, ಪೆಂಡಲು, ಊಟದ ವ್ಯವಸ್ಥೆ ಮತ್ತು ಈ ಪ್ರಚಾರದ ಬ್ಯಾನರ್ ವ್ಯವಸ್ಥೆ ಹಾಗೂ ಪಾಂಪ್ಲೆಟ್ ವ್ಯವಸ್ಥೆ ಯಾವ ರೀತಿ ಎಷ್ಟು ನಮಗೆ ಬಜೆಟ್ ಬೇಕು ಅನ್ನೋದನ್ನು ಅವರು ಚರ್ಚೆ ಮಾಡಿ ಮೂರನೇ ತಾರೀಕಿಗೆ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನುಳಿದವರು ಎಲ್ಲ ನಮ್ಮ ಹುನಗುಂದ ತಾಲೂಕು ಬರ್ತಕ್ಕಂಥ ಸಮಾಜದ ಬಂಧುಗಳಿಗೆ ದೂರವಾಣಿ ಮುಖಾಂತರ ಕೆಲವಷ್ಟು ಯುವಕರಿಗೆ, ಇಲ್ಲಿ ಬಂದಂಥ ಎಲ್ಲ ಯುವಕರಿಗೂ ತಮ್ಮ ಸ್ನೇಹಿತರಿಗೆ, ಆ ಗ್ರಾಮದ ತಮ್ಮ ಪರಿಚಯ ಇದ್ದವರಿಗೆ ಒಂದು ಸಲ ಅಲ್ಲ ಹತ್ತು ಸಲ ಫೋನ್ ಮಾಡಿ ಮೆಸೇಜ್ ಹಾಕಿ ಆ ಸಾಮಾಜಿಕ ಜಾಲತಾಣದೊಳಗೆ ಮೂರನೇ ತಾರೀಕಿಗೆ ಸಾಕಷ್ಟು ಗುರು ಹಿರಿಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲು ತಾವೆಲ್ಲರೂ ಆ ಒಂದು ಕಾರ್ಯವನ್ನು ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಅವರಿಗೆ ವಿನಂತಿ ವಿನಂತಿ ಮಾಡಿಸಿಕೊಂಡಂಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು
ಸರ್, ಮಾರ್ಚ್ ಮೂರನೇ ತಾರೀಕು ಏನು ಸರ್? ಮಾರ್ಚ್ ಮೂರನೇ ತಾರೀಕಿಗೆ ಅಲ್ರಿ?
ಹಾಂ ಮಾತು
ಮೂರನೇ ತಾರೀಕು ಸರ್ ಎರಡು ಸಭೆ ಆಗ್ಬೇಕು. ಎರಡು
ಕರಿಬಿಲ್ ದೇವ್ದೇವ್ ಅಂತ ಮಾತಾಡ್ತೀವಿ ನಾವು.
ಸಭೆ ಆಗ್ಬೇಕು,
ಆಮೇಲೆ ಜವಾಬ್ದಾರಿ ಹಂಚಿಕೆ ಮಾಡ್ಬೇಕು. ಹನುಮಂತ ಹೇಳ್ದಂಗ.
ಕಾರ್ಯಗಳು ಹಂಚಿಕೆ ಆಗ್ಬೇಕು. ಅವರು.